ನನ್ನ ಹುಡುಗಿ ಒಕ್ಕಳ ಹೈಸ್ಕೂಲ್ ಸಾಲಿಗೆ ಚಂದನ ಚಂದನಿಗೆ ರಿಬ್ಬಣ ಕಟ್ಟುಕೊಂಡ ಕಾರಿ ಎತ್ತಿ ನಂಜ ಬರ್ತಾಳೋ ನನ್ನ ನೋಡಿ ನಗ್ತಾಳೋ ಚಿಕ್ಕ ನಂದಿ ನನ್ನೂರ ನಂಬಲ್ಲಿಲ್ಲ ಹುಡುಗ್ಯಾರ ಚಿಕ್ಕ ನಂದಿ ನನ್ನೂರ ನಾ ಹುಡುಗ್ಯಾರ ನಾಳ ಹಚ್ಚಕೊಂಡಿ ಬಲದೂರ ಯಾರ ದಾರಿ ದಾರಿ ಕದ್ದಿದೆ ಅಲ್ಲ ನೀ ಬರ್ತಿ ಅಂತ ಅಂದ ನಾ ಕರ್ನಾಟಕದಾಗ ಸೆಕೆಂಡ್ ಜಾನಿ ಸೀನ್ಸ್ ಇದ್ದಂಗ ನಾನು ಅಲ್ಲ ನನ್ನ ದಾರಿ ಕಾಯಿಲಾರದಿರೋ ಲೇಡೀಸ್ನೇ ಯಾರು ಇಲ್ಲ ನಿನಗ್ ಸ್ವಲ್ಪ ನಾಚಿಕೆ ಮಾನ ಮರೆದೊಂದೀಟ್ ರೈತಿ ಅವನ್ ಇವ್ ತಾಳಿ ಕೊಟ್ಟಿ ಮಂತೆಸಿ ಕೊಟ್ಟ ಬಿಟ್ಟಿನ ಯಾವಾಗ ಹೂ ಅನ್ನೋದು ಲಾಸ್ಟ್ ನಿನ್ ದಿವ್ಸ ಕೈ ಕೊಡುದು ಮಾಡಕ ಅವಂಗ್ ಅರ್ಧ ಇವ್ ಸಿರ್ಸಲ್ ಗಿರ್ಸಾಗ್ರ ಅರ್ಧ ಇಬ್ಬರಿಗೆ ಕೊಟ್ಟ ಬಿಟ್ಟನೆ ಏ ನಿನ್ನ ಲಜ್ಜ ಗೇಡಿ ಅಂದ ಯಾಕ ನಾ ಎಲ್ಲೋದ್ರು ಬಂದ ಬಿಡ್ತಾರ ಹಂಗ ನಾಯಿ ಕತ್ಲೆ ಬಾಲಾಳೆ ಆಡ್ಸ್ಕೊತ ನಾನು ಹಿಂದಿಂದ ಅದ್ರಾಗ ಏನ್ ತಪ್ಪಾಯ್ತು ಒಂದ್ ಹೆಣ್ಣ ಎಲ್ಲಿ ಹೋಗುತ್ತೆ ಗಂಡ ನಾಯಿ ಮೂಸ್ ನೋಡ್ಕೊತ ಬರುತ್ತೆ ಪ್ರಕೃತಿ ಹದಗೆಡಿಸ್ ಬರದು ಕಾಲದಿಂದ ಪದ್ಧತಿ ಇದಾವೆ ಹಂಗ ನೆಡ್ಕೋತನೆ ಬಂದ ಬಿಡಬೇಕು ಅರಹೇಂತ ಪ್ರತಿ ಅಲ್ಲ ನಿಮಗೆ ಏನಾದ್ರೂ ಸ್ವಲ್ಪ ಕೆಲಸ ಬಗ್ಸ ಏನು ಇಲ್ಲ ಇಲ್ಲ ನೋಟ ಏ ಉದ್ಯೋಗ ನೆಂಪ ತಗಿಬೇಡಪ್ಪ ಮೈಕಲ್ ಜುಮ್ ಮಾಡ್ತಾನು ಮಗ ಯಾಕ ಎಲ್ಲರೂ ಹಿಂಗ ಉಗಳ ಉಳ್ಳಾಗಡ್ಡಿ ಕಟಕ ತರ ದೋಕನಿಗೆ ಅವರವರ ಕೈಕಲ್ಲಿದ ಕಂಫೋರ್ ಕಂಫೋರ್ ಕೆಲಸಕ್ಕೆವಾದ ಹ ವನ್ನಿ ದಿನಸ ಮನಕಲ್ಲಿ ಹಾಂ ಕಡ್ದಿತ್ತ ತವ ಒಂದು ಹೆಲ್ಮಗಳು ಬಂದಳಪ್ಪ ಟ್ರಾಕ್ಟರ್ ದೊಡ್ಡದೊಂದು ಹಗ್ಗ ತೂನ್ ತಡಿ ಕಟ್ಟಿದ ಎರಡೇ ದಿವ್ಸ ಡಾಕ್ಟರ್ ಇರ್ಲಿಲ್ಲ ಮತ್ತೊಬ್ಬ ಬಂದ ಪೇಶೆಂಟ್ ಅವ್ ಕಡ್ದವ ಡಾಕ್ಟರ್ ಕಿಂತ ನಾನ ಸ್ಯಾನಿ ಆಗ್ಬೇಕು ದೊಡ್ಡದೊಂದ್ ಹಗ್ಗ ತಗೊಂದು ಕತ್ಕಿ ಕಟ್ಟಿದೆ ಏನ್ ಕುತ್ತಿ ಕಟ್ಟಿದ್ಯಾ ಉಸುನ್ ಕಟ್ಕಲಸ ಏ ನೀನೇ ಹೆಣ ಎತ್ತಲಿ ಕುತ್ತಿಗೆ ಉಗ್ಗ ಕಟ್ ಹಗ್ಗ ಕಟ್ಟರೆ ಸಾಯಿಲ್ಲ ಏನು ಮಾಡ್ತಾರ ಅದೇ ನನ್ನ ದುಟ್ಟಿನ ಮಣ್ಣಿನ ಸತ್ರ ನನಗೆ ಸಂಬಂಧ ಇಲ್ಲ ಅವ ಹಿಂಗಾಗಿ ಅವ್ನ ಮಣ್ಣಿಗೆ ಸದ್ಯಕ್ಕೆ ಹೋಗಲಿಲ್ಲ ನಾ ಯಮನಪ್ಪನು ಎಳ್ದ್ ಮಣ್ಣು ಕೊಟ್ಟು ಬಂದವಣ್ಣ ಅದ್ರಾಗ ಏನ್ ತಪ್ಪೈತಿ ಬಿಡ ಮತ್ ನಿಮ್ ಡಾಕ್ಟರ್ ಏನೋ ನಿನಗೆ ನಿನಗ ಅವೇನಂತ ಶಾಲ್ ಓದಿಸ್ ಕಾಲ್ ಮರ್ಲೆ ಸನ್ಮಾನ ಮಾಡಿ ಕಳಿಸ್ಬಿಟ್ಟ ಅವಾಗ ಇದಕ್ಕೆ ಅಟ ಮಾಡ್ಯಾನ

ನಮಗೆ ತಿಂಗಳದಾಗ ಎರಡು ತಿಂಗಳದಾಗ ಹೆಣ್ಮಕ್ಳ ಕೈಲಿ ಚಪ್ಪಲಿ ಒಡಿಸ್ಕೊಲಿಲ್ಲ ಅಂದ್ರೆ ನಿದ್ದಿನ ಹತ್ತಂಗಿಲ್ಲ ನಮ್ಗೆ ಒಮ್ಮೆಮ್ ಕೇಳ ಕೇಳಿ ಹೊಡೆಸ್ಕೊತಾನು ಒಮ್ಮೇನು ಪಗಾರ ಕೊಟ್ಟು ಬಿಜಾಪುರದಿಂದ ಕರೆಸಿ ಓಡಸ್ಕೊತನು ನಮಗೆ ರೂಢ ನಮಗೆ ಯಮುನಾಪುರ ರೂಢ ಬಿದ್ದ್ಬಿಟ್ಟು ಅದು ಏನಾಗಿತ್ತು ಅಂದ್ರೆ ನಿನ್ನಿಂದ ಬಿದ್ದು ಮೂರು ತಿಂಗಳ ಆತು ನೀನು ಲವ್ ಮಾಡವ ಅದಿ ಮತ್ತ ನಾಲ್ ಎಟ್ಟೊತ್ತ ಡಬ್ಕ್ಕೊಲ್ಲಿ ಅದಕ್ಕೆ ಮಗ್ಳ ಮನೆಕಿನ ಲವ್ ಮಾಡಿದ್ದೆ ಮನೆಯ ಲವ್ ಮಾಡಿದ್ ನಾವಿ ಅವ್ರ ಮನ್ಯಾಗ ಗೊತ್ತಾಗ್ಬಿಡ್ತಿ ಅವ್ರಪ್ಪ ಬಂದ ಚಪ್ಪ ಚಪ್ಪಲಿ ಹೊಡೆದ ಬೇಜಾರಾಗ್ಲಿಲ್ಲ ಅವ್ರವ್ ಬಂದ ಕೆರತು ಒಂದ್ ಜ್ವರ ಬಂದಳು ಚಪ್ಪಲ್ ಬಾಯಾಗ ತುರ್ಕ ನೆತ್ತಾಗ ತಳು ನನಗ್ ಬೇಜಾರ ಆಗ್ಲಿಲ್ಲ ಬೇಜಾರಾದ ಬೇಜಾರ ಆಕೆ ಗಂಡ ಬಂದ್ ಏ ಏ ಗೇಡಿ ನಜ್ಜ ಗೇಡಿ ಊರ್ ಬಿಟ್ಟವನ ಊರ್ಗು ದೊಡ್ಡವನ ದೊಡ್ಡರ್ ಮೂರ್ ಬಿಟ್ಟರು ಊರಿಗೆ ಜಿಲ್ಲಾಕ್ ದೊಡ್ಡರ್ ಅಲ್ಲ ಮದ್ವೆ ಆದವರನ ಲವ್ ಮಾಡಿದ್ರ ಹೊಡಿಲಾರ್ದ ಮುದ್ದು ಮಾಡ್ತಾರ ನಿನ್ಗ ಇತ್ತೀಚಿಗೆ ಹುಡುಗಿಯ ಅನುಭವ ಕಡಿಮೆ ಆಗ್ಬಿಟ್ಟ ತೋಮರ ಹುಡುಗಿಯಲ್ಲ ಆಂಟಿನ ಲವ್ ಮಾಡಬೇಕೀಗ ಎಲ್ಲಾ ತರ ಅನುಭವ ಇರುತ್ತಾ ಹುಡುಗಿಯರಿ ಮೇಕಪ್ನು ನಾವು ಕೊಡುದು ಲಿಪ್ಟಿಕ್ ನಾವು ಕೊಡ್ಸೋದು ಇವ್ರ ಚೈನಿನ್ ನಾವು ಮಾಡಿಸಿ ಪಿಕ್ಚರ್ ನಾವು ತೋಡಿಸಿ ಮನಿ ಮಸೂತ್ ಮಾಡ್ಕೊಂಡು ಅಳಗ ಯಾಕಪ್ಪ ಯಾರು ಹೊಡ್ದ್ ಬಿಟ್ಟು ಟ್ಯಾಕ್ಟರ್ ಇರ್ತಾವ್ ನಾವು ಗೆಳೆ ಹೊಡಕಿ ಗಂಡನ್ ತುಡುಗಿ ಕರೆನ್ಸಿ ಹಾಕಿಸ್ತಾವ್ ಕಡಿಕ ಒಂದ್ ಐವತ್ತು ರೂಪಾಯಿ ಕೊಟ್ಟು ಇಮ್ಮಲ್ಲಿ ಖರ್ಚರ್ ಹುಡ್ಕೊತಾವ್ ಅಂದ್ರೆ ಮಂದಿ ಬಿಟ್ಟು ಗಾಡಿ ಸ್ವಂತದ ಗಾಡಿ ಆದ್ರೆ ವರ್ಷಕ್ಕೆ ವರ್ಷಕ್ಕೆ ಇನ್ಶೂರೆನ್ಸ್ ಕಟ್ಟಬೇಕು ಮತ್ತ ಹತ್ತು ಸಾವಿರ ಸರ್ವಿಸಿಂಗ್ ಸರ್ವಿಸಿಂಗ್ ಆಯಿಲ್ ಚೇಂಜ್ ಮಾಡಿಸ್ಬೇಕು ಬೇಕು ಓಮ್ರಿ ಎಲ್ಲ ಮಾಡಿಸ್ರು ಪೊಲೀಸ್ ಮಾಮಾ ಅಡ್ಡ ಕೈ ಹೋಗೋದ್ ಏ ತಗಿ ಹೋಗ್ ಹೋಗಿ ಸರ್ಟಿಫಿಕೇಟ್ ಸಮಸ್ಯೆ ನನಗ್ ಬಾಳ ದೋಸಾ ಗೊತ್ತಾಗೈತೆ ಅಲ್ಲಿ ಒಂದು ಸಮಸ್ಯೆ ಐತೆ ಐತೆ ಅದು ಮೂರು ಲಿಂಬಿಕಾಯಿ ಕಾಯಿ ಹೋಗುದನ್ ಕರಿ ಅದೇನು ಸುಧಾರಣ ಆವ ನಮ್ಗೆ ಒಳ್ಳೇದು ಮಾಡಿದ್ರೆ ದೇವರು ಏನಂತೀರ ಹಿಂಗೆ ಮಾಡಿದ್ರೆ ಕಾಲ್ಮರಿ ಏಟ್ ಒಳ್ಳೇದು ಅಂತ ಒಳ್ಳೇದು ಕಾಲ್ಮುರಿಲಿ ಹೊಡೆ ಹೊಲ್ರ ಕೂಡ ಎಲ್ಲ ಬಿಟ್ಟಾರೆ ಕಾಲ್ಮುರಿಲಿ ಹೊಡೆದು ಮಂದಿ ಹೊಡೆದು ಬಿಟ್ಟು ಗಾಡಿ ಹೊಡಿಬಾರ್ದ ಯಾಕ ಶೋರೂಮ್ ಗಾಡಿ ಹೊಡೆದು ನೋಡು ಅವನ ಅವ್ನು ಅದ್ರ ಮಜನೇ ಬೇರೆ ಇತ್ತೀಚಿಗೆ ಬಿ ಎಸ್ ಸಿಕ್ಸ್ ಗಾಡಿ ಗಾವನ ಆಗೋಲ್ಲ ಯಾರು ಭೀ ಯಾರ್ರಿ ಎಲ್ಲರೂ ತೋತಾರೆ ಮೂರು ತಿಂಗ್ಳು ಹೊಡೆದಿರ್ತಾರೆ ಹೊಳೆ ಮಾಡ್ತಾರೆ ನೋವು ಏನು ಇರೋದು ಅವ್ನ ಅವ್ನು ಈ ಒಟ್ಟು ಹಳಿ ಗಾಡಿ ಒಳಗ ನೋಡೋವಿ ಏನು ಮೈಲೇಜ್ ಹಾ ಬಿ ಎಸ್ ಪೋರ್ ಇವ್ರೆಲ್ಲ ಹೊಡೆದಾಡುವ ಅವ ಗಾಡಿನ ನೋಡು ಬಿ ಎಸ್ ಗಾಡಿ ಹಂಗೆ ಪಿಕಪ್ನು ಯಾವ ಇಲ್ಲ ನೋವು ಮೈಲೇಜ್ನು ಯಾವ ಇಲ್ಲ ಇವೇನು ಹೊಸ ಹೊತ್ತು ಹೊತ್ತು ಏನು ರಸನು ಅವ ಯಾವ ವಾಗತನ ಇಲ್ಲ ನಾವ್ ಏನ್ ಲಜ್ಗೇಟ್ ನಿಂತಿ ಅದ್ರ ಏನೈತೆ ಯಾರ ಯಾ ಹೊಲ ಇರೋಲ್ದಕ ಯಾರ ಹೆಸ್ರಲ್ಯಾರು ಉತಾರ ಇರಲ್ದಕ ನಾವು ಪಾಲನಾಗ ಮಾಡ್ಕೊಂಡ್ ಕೈ ಬಿಟ್ಬಿಡಾರ ಅಟ ಕಾಮಕ್ ಪುರ್ತಕ್ ಮಾಮ ಹಿಂಗ್ ಬಂದ್ ಹಿಂಗ್ ಹೋರ ನಾವ್ ನೀನು ಅಷ್ಟ ಮತ್ ಇನ್ನೇನ್ ಮಾಡಕ್ಕೆ ಬರೋದೇ ಹುಡುಗಿಯಾರು ನಮ್ನ ಅಷ್ಟ ಯೂಸ್ ಮಾಡಕ್ ಕತ್ ಬಿಟ್ರ ಹ್ಮ್ ಪ್ರೀತಿ ಮಾಡೋ ಮಟ್ಟ ಮಾಡ್ತಾರಲ್ಲ ಅಷ್ಟಿ ಕೈ ಕೊಟ್ಟು ಸಣ್ಣ ಹುಡುಗರ್ದು ಒರಿಸ್ ಹೋಗಿ ಬಿಡ್ತಾರ ಅದಕ್ಕ ನಾವು ಒಂದು ಗಂಡಸರು ಎಲ್ಲರು ಕೂಡಿ ಒಂದು ಲೆಕ್ಕಕ್ಕೆ ಬಂದೆವು ಹ್ಮ್ ಫಸ್ಟ್ ಗೆ ಯಾವ ಹಾಕಿರ ನಮ್ಗ ಐ ಲವ್ ಯು ಅಂದ್ರ ಅಕ್ಕಿ ಹೆಸರ್ ಮೇಲೆ ಮಂಜುನಾಥ್ ಸಂಗನೆ ಅಲ್ಲಿ ಲಕ್ಷ ಸಾಲ ಮಾಡೋರ್ ಒಂದು ಕೈ ಕೊಟ್ಟು ಹೋಗ್ಬೇಕು ಅಂದ್ರೆ ಇರಲಿಲ್ಲ ಅಂದ್ರೆ ಮಂಜುನಾಥ್ ಸಂಗನೆ ಜೀತ ಇರ್ಬೇಕು ಒಂದಕ್ಕಿ

ಹ್ಞೂ ಕೌದಿಯವರು ವಯಸ್ಸಿನಾಗ ಬರ್ರಿ ಹಿಂಗೆ ಸೀಸನ್ ಬಾದ್ ಮಾಡ್ಕೊತಾವ ಆದ್ರೆ ಮುಂದೆ ಸುಣ್ಣ ಮರ್ರಿ ನಮ್ಮ ಅಪ್ಪ ಪಕ್ಕ ಹೊಂತು ಮರ್ರಿ ನಾವು ಈಗ ಹೆಂಗಾತು ನನ್ನ ನಿನ್ನ ಬದಾಮಿ ಸುಮ್ರಿನ ಮಾಡೇನಾ ಅಕ್ಕಿ ಮಿಕ್ಕಿದ ಮಿಂಡ್ರಿ ಮಗ ಅದನ್ನು ಹೋಗಿ ಅಲ್ಲ ನಿನ್ನವನ ಈ ನಮ್ಮ ಮನೆಗೆ ಕುಡಿದು ಓಲಾಡ್ಕೊತ ಉಡು ತುಂಬ ಮಕ್ಕಳು ಬಿದ್ಕೋತಾ ಅಡ್ಡಾಡ್ತಿರ್ತೀನಿ ನಿನ್ನಂತಕಿ ಯಾವಕ್ಕೆ ಮದ್ವೆ ಹಾಕೋಳು ಹಾಕೋಳವಿ ಯಾರ ಯಾವಕ್ಕೆ ಸೀಸನ್ ಬಾದಕ್ಕೆ ಅದ ಹಾಕಿ ಅದ ಅಂತರ ಆಗ್ಬೇಕು ನಿನಗ ಅವರ ಗಚ್ ಉಳಿಯಾರ ನಮಗ ಇವೇನ್ ಚಂದ ಅಂದ ಕಂಡ್ ಮದ್ವಿ ಹಾಕಿ ಇವು ಅತಿ ಸುಂದರವಾದ ಹೆಂಡತಿ ಗಂಡಸಿನ ಆರೋಗ್ಯ ಹಾನಿಕರ ಹಂಗ ಇರ್ತದಕ್ಕೆ ಚಂದ ಇರ್ತಾಳ ಎಲ್ಲಾ ಬಾಂಡಿ ತಿಕ್ಕು ನಮ್ನ ಸ್ಥಳ ಕಸ ಮುಸುರಿ ಹಚ್ಚಾಕು ನಮ್ನ ಹಸ್ತಾಳಕ್ಕೆ ಯಾಕಂದ್ರೆ ಚಂದ ಇರ್ತಾಳಲ್ಲ ಮಾಡ್ತೀವಿ ನಾವು ಬ್ಯೂಟಿಫುಲ್ ಗರ್ಲ್ ಬ್ಯೂಟಿಫುಲ್ ಗರ್ಲ್ ನನ್ನ ಆ ನಿನ್ನಂಗ ನಿಮೋ ನಸಕನೇ ಎದ್ದು ನಾಯಿ ನಾಯಿ ಮಾರಿ ನಕ್ಕೋದಲಿ ನಿಮ್ಮದು ನಾವು ಬ್ಯೂಟಿಫುಲ್ গারಲ್ ಅತ್ತೆ ಹ್ಞೂ ಬಂತೀ ಆ ನಿಮ್ಮ ನನ್ನ ಸಾಬನ್ನ ಸ್ಲೋನ ನಾನು ಅಲ್ಲ ಕೋಲ್ಗೇಟ್ನು ನ ನನ್ನದು ಯಾವ್ದು ಸ್ಪೀಡ್ ಇಡಂಗಿಲ್ಲ ಹಗಾರ ಇಟ್ಟಿನ ನಾಕುವರೆ ಮಟ್ಟ ಜಾಗದ ಯಾಕೆ ಮೂರ್ಕ ಅಂತ ನಿನ್ನ ಸಂಬಂಧ ದೊಡ್ಡ ದೊಡ್ಡ ಕನಸು ಇಟ್ಕೊಂಡ್ ಕೂತಿನ ಏನೇನು ನಿನ್ನ ಸಂಬಂಧ ಏನ್ ತಾಜ್ಮಹಲ್ ಕಟ್ಲಿ ಬಿಜಾಪುರ್ ಗೋಳ್ ನಿನ್ನ ಬಕ್ಬಾರ್ ಕಟ್ಲಿ ಮೊನ್ನೆ ಅಲ್ಲ ಫೋನ್ ಅದ್ರ ಲೋನ್ ಕಟ್ ಅದ್ರ ಲೋನಾ ಅದ್ರ ಲೋನ್ ಕಟ್ತನಿಲ್ಲ ಬಿಡ್ತನಿಲ್ಲ ಗೊತ್ತಿಲ್ಲ ಒಂದಲ್ಲ ಒಂದು ದಿನ ನಿನ್ನ ಕೊಳ್ಳಿಗೆ ತಾಳಿ ಕಟ್ಟು ಬೌದ್ರ ಗಂಡ್ ನಾನು ಹೋಗ ಬಾಡ ಹೋಗ ನೀ ಏನ್ ತಾಳಿ ಕಟ್ಟಿರ್ತಿ ನನಗ ಚಂದಂಗ್ ನಿಂದ್ರ ಮೊದ್ಲು ಏ ನಿಂದ್ರಂಗಿಲ್ಲ ನಾವು ಪೊಸಿಷನ್ ತತ್ತು ಖಾಲಿ ಖಾಲಿ ನಿನ್ನ ಕಿಶದ ಗಂದ್ರು ಎಲ್ಲ ಖಾಲಿ ನಿನ್ನತ್ರ ಏನಿಲ್ಲ ನೀನು ನನಗ ಮ ಓನಲ್ಲ ನೀನ ಕರಿಮಣಿ ಮಾಲೀಕ ನೀನಲ್ಲ ಕರಿಮಣಿ ಮಾಲೀಕ ನೀಕ್ಕ ಏನು ಇಲ್ಲ ನನ್ನ ಕಿಸೆ ಖಾಲಿ ಮನಸ್ಸು ಮಾಡಿದ್ರೆ ಕೈಯಾಕೆ ತೆಗೆದು ಕೊಡ್ತೀನಿ ಏ ಬೆಳ್ಳಿ ಹುಡುಗಾರೇ ನೀವ್ ಯಾಕಂಗ ಬಾಯ್ ಮಾಡಿ

ಬ್ಯಾಸರ ಆತಂದ್ರೆ ಮುಂದಿನ ಸೀಸನ್ ಬಿಡ್ ನನಗೇನು ಬೇಜಾರ ಅದೇನು ಆಟ ಅಂತ ತಿಳ್ಕೊಂಡೆ ಏನಾರೆ ಕಿರೋ ಇಪ್ಪತ್ತು ರೂಪಾಯಿ ತೋ ಲವ್ ಮಾಡಿ ನಾನು ಹೋಗು ಆಗೋದಿಲ್ಲ ಮೂವತ್ತು ರೂಪಾಯಿ ತೋ ಲವ್ ಮಾಡಿ ಆಗೋದಿಲ್ಲ ಬೇಡ ಸುಮ್ ಟೈಮ್ ಪಾಸ್ ಇಗಾರ ಲವ್ ಮಾಡ ಟೈಮ್ ಪಾಸ್ ಮಾಡಕ್ಕ ನಾನು ಏನ್ ಖಾಲಿ ಇಲ್ಲಪ್ಪ ನನ್ನ ರಗಡ್ ಕೆಲಸ ಅದಾವ್ ಏ ಕೆಲಸ ತಗೊಂಡ್ ಏನ್ ಮಾಡ್ತಿ ಮದುವೆ ಮಕ್ಕಳು ಇದು ಒಂದು ಕೆಲಸ ಅದು ಇದು ಬಿಟ್ಟು ಹಿಂಗೆಲ್ಲ ಬ್ಯಾಚುರಲ್ ಆಗಿ ಅಡ್ಡಾಡೋದು ಒಂದು ಕೆಲಸ ನಿಮ್ಮವ್ರು ನಿಮ್ಮ ನಮ್ ಸರ್ಕಾರ ತಿಂಗ್ಳಿಗೆ ಎರಡು ಎರಡು ಸಾವಿರ ರಾಕತ್ತಲ್ಲ ಅವ್ರನ್ನ ಕಾಲ್ ಮಾಡಲಿಕ್ಕೆ ಈ ಸದ್ಯ ಪಿ ಎಮ್ ಇಲೆಕ್ಷನ್ ಬರಲಿ ನಾವು ಗೋರ್ಮೆಂಟ್ ಒಂದು ತಪಾಲ್ ಹೊಡಿತೀವಿ ಏನಂತ ಬಸ್ ಅದ್ರ ಆರ್ ಸಾವಿರ ಕೊಡ್ತೀರಿ ಬಸ್ರು ಮಾಡಿದಾರ ಒಂದು ಏಳು ಸಾವಿರ ಕೊಡ್ರಿ ಅಂತ ಕಿಮ್ಮತ್ತಿಲ್ಲ ನಿಮ್ಮ ಬಿಸಿಲಾಗಿ ಹೊಯ್ಕೊಂಡು ಅವ್ಗೆ ಜೈ ಇವಂಗ ಜೈತ ಹೊಯ್ಕೊಳ್ರ ನಾವು ಮೀಟಿಂಗ್ ಹೋದಾಗ ಪ್ರಚಾರ ಮಾಡೋರು ನೀವು ನಿಮ್ಗರ ಎರಡ್ ಸಾವಿರ ನಮಗೇನು ಇಲ್ಲ ಜೋಕುಮಾರ ಪಿಂಚಣಿ ಅಂತ ಐದ್ ಹಾಕಬೇಕು ಹಾಕಬೇಕವ್ರ ನಮ್ ವಾರ ಜೋಕುಮಾರ ಪಿಂಚಣಿ ಹ್ಮ್ ನಾವ್ ಜೋಕುಮಾರ್ ನೀವು ಗೃಹಲಕ್ಷ್ಮಿ ನಾವ್ ಜೋಕುಮಾರ ಆಯ್ತ್ ತಗೋ ಅವ್ರ ಟಪ್ಪಲ್ ಹಾಕ ಬಂದು ಬಂದ್ ರೊಕ್ಕ ಕೊಡ್ತಾರ ಈಗ ಮದ್ವೆ ಕಿಲ ಇಲ್ಲ ನೋಡಪ್ಪ ನೀವ್ ಕುಡಿಯದ್ ಬಿಟ್ಟು ಚಂತ ರೊಕ್ಕ ದುಡಿ ರೊಕ್ಕ ಎಲ್ಲ ತಗೋ ನನ್ನ ಹೆಸರು ಹಚ್ಚ ಆಮೇಲೆ ಮುಂದಿನ ಮುಂದೆ ನೋಡೋನು ಆಯ್ತು ಬಿಡಪ್ಪ ಇನ್ ನೋಟ ಒನ್ ಮೋರ್ ಒನ್ ಮೋರ್ ರಾಹುಲ್ ಬಂದ್ ಅಳಾಡ್ಸಪ್ಪ ಏಯ್ ರಾಹುಲ್ ಯಾರ

ಇಡೀ ರಾಹುಲ್ ಇಡೀ ಕರ್ನಾಟಕ ಗಂಡ ಗಾಂಡಾಬಿಟ್ಟ ಇನ್ಸ್ಟಾಗ್ರಾಮ್ನಾಗ ಎಲ್ಲರೂ ರಾಹುಲ್ ರಾಹುಲ್ ಅಂತೇಳಿ ಈಗ ಹೆಂಗ ಮಾಡ್ತಿ ಹೇಳು ಈಗ ಪಾಟ್ನ ಮದ್ವ ನನಗತಿ ಏನು ಆಕಿಲ್ಲ ನನ್ ಮದ್ವಿನ್ ಸೊಕ್ಕರ ಎಟ್ಟ ನಿನ್ ನನಗೆ ನಾನ್ ನನ್ನಂತ ಸ್ಮಾರ್ಟ್ ಹುಡ್ ಕೇಳಾಕ್ ತಾನಂದ್ರ ನಿನ್ನ ಕರಬ್ ಕಿಸಿ ಡಿಮಾಂಡರ್ ಎಟ್ಟ ನಾಲ್ಕು ದಿನ ಬ್ಯೂಟಿ ಪಾರ್ಲರ್ ಹೋಗುದು ಬಿಡು car ಯಾರ್ ಬೆಳಗ ಯಾರ್ ಗೊತ್ತಕರಿ ಬೆಳಗ ದಿನ ಹಾ ಚಂದ ಗ್ಯಾರೇಜ್ ಹೋಗು ನೀ ಚಂದದೆ ಹಾ ನಾ ಚಂದದ ಸುಣ ಏ ನಾ ಸಣ್ಣ ಹುಡುಗ ಇದ್ದಾಗ ಎಸ್ಸೆರೆಡಕ್ಕೆ ಎಲ್ಲರೂ ಏನು ಬಂದಿದ್ರು ಅವ್ವಾ ಮಾ ಕೂ ಸಡಚಂದ ಐತೆ ಅಂದ ಗಲ್ಲ ಕಡದ ಗಲ್ಲ ಕಡದ ಈ ಪರಿಪಾತಿತ್ತು ನಂದು

ನಮಗೆ ಪರಕ್ ಬೀಳ್ಬೇಕು ಹ್ಯಾಂಗ ಮದುವೆ ಹಾಕಿಲ್ಲ ಏನಂತಲ್ಲ ನನ್ನ ಆರ್ ತಿಂಗಳೊಳಗ ಡೆಲಿವರಿ ದೊಕನ್ ಕಳಿಸ್ತೇನೆ ಮೂರ್ ತಿಂಗಳದಾಗ ಮದುವೆ ಆಗಿ ಆರ್ ತಿಂಗಳದಾಗ ಗರ್ಭಿಣಿ ಮಾಡ್ತೇನೆ ನಿನ್ನ ನಾವು ಹೆಣ್ಣು ಮಕ್ಳು ಮನ್ಸ್ ಮಾಡಿದ್ವಿ ಅಂದ್ರ ಮೂರದಿಂದ ದವಾಖಾನೆ ಅಡ್ಮಿಟ್ ಮಾಡ್ತೀವಿ ಆ ದವಾಖಾನೆಗ ಗೋರ್ಮೆಂಟ್ ದವಾಖಾನೆಗ ರೊಕ್ಕ ಇಲ್ಲ ನಮ್ ಕಡೆ ಪ್ರೈವೇಟ್ ಕಟ್ಟಕ ರೊಕ್ಕ ಊರ್ ರೊಕ್ಕಿಲ್ದ ಹಿಂಗ್ ಮಾಡ್ತಿರ ನಿಮ್ ಊರ್ ಎಲ್ಲಾ ಫ್ರೀದಾಗ ಕಟ್ಟಾಕತ್ತಿರ ನಿಮ್ ಊರ್ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಾರ ನಿಮ್ಗ ಇಟ್ಟಿರ್ಬೇಕಾದ್ರೆ ನಿನ್ನ ಬಚ್ಚಾರ್ಸ್ ಕೊಟ್ಟು ಹೋಗು ಗಂಡಸ್ ನಾವು ನಮ್ಗೆ ಇಟ್ರಿವರೆ ಬಾರೋ ನಿಮ್ಮವನ ಬಾ ಬಾರಾ ನಿನ್ನವನ್ ಬಾ ಕಟ್ಟಿ ಇಲ್ಲ ಕಿಚ್ಚೆ ಕುಣಿಯ ಮಾವ ಅಂದ ಮಾಡ ತಾಳ ಮಯ್ ಮೈ ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೋಯಿ ಸೋಯಿ ಹೊಂಟ ರೈ ರೈ

பெ அந்த படுத்த தாழமை இல்லாத வாடிய வைத்தாங்க